ನಮಸ್ಕಾರ ಸ್ನೇಹಿತರೆ, welcome to our only SJ Entertainment channel. ನಿಮಗೆ ಎಲ್ಲರೂ ನೀವು ಆಲ್ರೆಡಿ ನೋಡಿರ್ತೀರ, RCB play ಆಫ್ಗೆ ಎಂಟ್ರಿ ಕೊಟ್ಟಿದೆ. ಸೊ ನಿನ್ನೆ ಇರ್ತಕ್ಕಂಥ match RCB versus CSK ಒಂಥರ ಫೈನಲ್ match ಇದ್ದಂಗೆ ಇತ್ತು ನಿನ್ನೆ.
ಹ್ಞೂನಪ್ಪ, ಎಲ್ ಕ್ಲಾಸಿಕೋ.
ಹೌದು, ಬೆಟ್ಟಿಂಗುಗಳು ಕೂಡ ಸಿಕ್ಕಾಪಟ್ಟೆ ಕಟ್ಟಿರ್ತಾರೆ, ಬಟ್ ಅದ್ರ ಬಗ್ಗೆ ನಮಗೆ ಅರಿವಿಲ್ಲ, ಬೇಡ ಅದ್ರ ಬಗ್ಗೆ. ಸೊ ನಿನ್ನೆ match ಲೈವ್ match ನೋಡ್ದೆ ನೀನು?
ನಿನ್ನೆ ಅಂತೂ ಕರೆಂಟ್ ಇರಲಿಲ್ಲ, ಆದ್ರೂ ಬಟ್ ಜಿಯೋ ಸಿನಿಮಾದಲ್ಲಿ 1% ಇಟ್ಕೊಂಡು ನೋಡಿದ್ದೀನಿ ಗೊತ್ತಾ ಗುರು. ನಿಜವಾಗ್ಲೂ ಆ ಟೆನ್ಷನಲ್ಲಿ ನಿದ್ದೆನೇ ಬರಲಿಲ್ಲಪ್ಪ 2:30ವರೆಗೂ. ಸಿಕ್ಕಾಪಟ್ಟೆ match ಇತ್ತು. ನೀನು
ನಾನಂತೂ ಮೊಬೈಲಲ್ಲೇ ಲೈವ್ ನೋಡಿದ್ದು.
ಅಂತ ನೆನ್ನೆ ನೋಡೋಕ್ಕಾಗಿಲ್ಲ ಜೊತೆಲಿ, ಯಾಕಂದರೆ ಮಳೆ ಬಂತು, ಕರೆಂಟು ಹೋಗೈತೆ.
ಸೇಮ್ GS ಮಳೆ ಬಂತು, ನೀವೆಲ್ಲ ಇದ್ರಿ, ನಾನೆಲ್ಲ ಇದ್ದೆ.
ಹೌದು.
ಸೊ ಬಟ್ match ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಬಾಲ್ ಟು ಬಾಲ್ ಕೂಡ.
ಅಯ್ಯಪ್ಪ,
ಸೊ ಅದರಲ್ಲೂ ಈ ಒಂದು ಮ್ಯಾಜಿಕ್ ನಂಬರ್ ಒಂದಿತ್ತಲ್ಲ, 18, ಮೇ 18, ಜರ್ಸಿ ನಂಬರ್ 18 ಮತ್ತು 18 ರನ್ನಿಂದ ಗೆಲ್ಲಬೇಕು, ಓವರಲ್ಲಿ ಚೇಸ್ ಮಾಡಬೇಕು.
18. ಹಾಂ, RCBಗೆ ಮೇ 18, 18 ಜರ್ಸಿ 18 ಗೆಲ್ಲಬೇಕು, ಇಲ್ಲ 18 ಓವರಿಂದ ಚೇಸ್ ಮಾಡಬೇಕು.
ಸೊ ಈ ಒಂದು 18 ಅದು ದುರಂತ ಅಥವಾ ಏನೋ ಒಂದು ಮಿರಾಕಲ್ ಏನು ಅಂತಂದರೆ 218 ಟಾರ್ಗೆಟ್ ಬಂದಿದ್ದು.
218 ಬಂದೈತೆ.
ಬಟ್ 218 ಟಾರ್ಗೆಟ್ ಬಂದರೂ ಕೂಡ 201ರಲ್ಲೇ ಔಟ್ ಮಾಡಬೇಕಾಗಿತ್ತು, 201 ಒಳಗಡೆನೇ.
ಬಟ್ ನಮ್ಮ ಹುಡುಗರು ಇನ್ನೂ ಒಂದು 10 ರನ್ ಕಮ್ಮಿ ಇಳಿಸಿದ್ರು.
ಸೊ ಈಗ ಫಸ್ಟ್ ಆಫ್ ಆಲು ನಮ್ಮ RCB ಟೀಮ್ನ ಸ್ಟಾರ್ಟಿಂಗಿಂದ ಒಂದು 8 ಮ್ಯಾಚ್ಗೆ ಕೇವಲ ಒಂದೇ ಒಂದು match ಗೆದ್ದಿದ್ದು, ಅದಾದಮೇಲೆ ಕಂಟಿನ್ಯೂಸ್ ಆಗಿ 6 match ಗೆದ್ಕೊಂಡ್ಬಂದಿದ್ದು.
ಇಲ್ಲ, ಆ್ಯಕ್ಚುಲಿ 8 ಮ್ಯಾಚಲ್ಲಿ ಒಂದೇ match ಗೆದ್ದಿದ್ದು, ಅದು ಇಂಟೆನ್ಸ್ ಮೇಲೆ, ಅದು ಕೂಡ.
ಸೊ ಅದ್ರ ಬಗ್ಗೆ ಏನು ಅನ್ನಿಸ್ತು? ಪಂಜಾಬ್ ಮೇಲೆ.
ಬಟ್ ಒಂದು KKR match 1 ರನ್ನಿಂದ ಸೋಲ್ತಲ್ಲ, ಅದು ನಮಗೆ ತುಂಬ ಹರ್ಟ್ ಆಗೋಯ್ತು.
ಅದೊಂದು ಮತ್ತು ಅಂಪೈರ್ದು ಯಾವುದೋ ಒಂದು ಇಶ್ಯೂ ಆಗಿತ್ತು.
ಬಿಡ್ರಿ, ಅಂಪೈರ್ ಯಾವಾಗಿದ್ರು RCBಗೆ ವಿರುದ್ಧ ಇರ್ತದೆ, ಯಾಕಂದರೆ ಪೇಟಿಎಮ್ಗಳು ಮಾಡ್ಕೊಂಡಿರ್ತಾರೆ ಹುಡುಗರು, ಅದೆಲ್ಲ ಇರಲಿ.
ಸೊ
ಬಟ್ ಆದ್ರೂ 8 ಮ್ಯಾಚ್ಗೆ ಒಂದು match ಗೆದ್ದಾಗ ನಾವು ಬಿಲೀವ್ ಮಾಡಿದ್ವಿ RCB. ಏ ಗುರು, ಕಪ್ ಹೊಡಿಲಿ ಬಿಡಲಿ, RCB for ever ಅಷ್ಟೇ. ಸೊ ನಿಮಗೆ
ಓಕೆ, ನಮಗೂ ಅಷ್ಟೇ. ಈಗ RCB ಸೋತರು ಗೆದ್ದರು, ಯಾಕಂದರೆ ನಾವು ಸಪೋರ್ಟ್ ಮಾಡ್ತಾ ಇರೋದೇ RCBಗೆ. ಸೋಲ್ತು ಅಂತ ನಾವು ಅದನ್ನು ಸಪೋರ್ಟ್ ಮಾಡದೇ ಇರೋಕ್ಕಾಗಲ್ಲ, ಗೆದ್ದರು ಅಂತ ಅಂದ್ಬಿಟ್ಟು ಜಾಸ್ತಿ ಸಪೋರ್ಟ್ ಮಾಡೋಕ್ಕೂ ಆಗಲ್ಲ. ನಾವು ಎಷ್ಟು ಸಪೋರ್ಟ್ ಮಾಡ್ತಾಯಿದ್ವೋ ಆ ಸಪೋರ್ಟಿಂಗ್ ಯಾವಾಗಲೂ ಇದ್ದೇ ಇರ್ತದೆ RCBಗೆ.
it's like RCB forever.
ಅದು ಯಾರೇ ಟೀಮಲ್ಲಿ ಯಾರೇ ವ್ಯಕ್ತಿ ಬಂದಾಡಲಿ, ಯಾವ ವ್ಯಕ್ತಿ ಆಚೆ ಹೋಗಲಿ, ನಮ್ಗೆ ಅದು ಮ್ಯಾಟ್ರೇ ಆಗಲ್ಲ. ಓನ್ಲಿ Bangalore.
And ನೆನ್ನೆ ಕ್ವಾಲಿಫೈ ಆಗೋದಕ್ಕೂ ಚಾನ್ಸಸ್ಸು ನಮಗೆ ತುಂಬ ಪರ್ಸೆಂಟ್ ಎಷ್ಟಿತ್ತು ಗೊತ್ತಾ? ಬರೀ 61% ಇತ್ತು.
ಹಾಂ ಹೌದು.
ಆ್ಯಂಡ್ ಎಲ್ಲರೂ ಹೇಳ್ತಿದ್ರು RCB
ಆಮೇಲೆ ಅಲ್ಲಿ ಜಿಯೋ ಸಿನಿಮಾದಲ್ಲಿ ವೋಟಿಂಗ್ ಮಾಡೋದಕ್ಕೆ ಕೊಡ್ತಾರಲ್ಲ, ಅದರಲ್ಲಿ ಕೇವಲ 55% ಬಂತು, 45% CSKಗಿತ್ತು.
ಅಷ್ಟೇ.
ಆದರೂ ಕೂಡ 18 ರನ್ನಲ್ಲ, 27 ರನ್ನಿಂದ ಗೆದ್ವಿ.
ಗೆದ್ವಿ.
So first of ಆಲು
and ಹೇಳಬೇಕು ಅಂದರೆ 7 ರನ್ನಿಂದ ಗೆದ್ವಿ.
ಅದಾದಮೇಲೆ ಈಗ ball to ball every ball CSK support ಮಾಡೋರು ಮತ್ತು RCBಗೆ ಸಪೋರ್ಟ್ ಮಾಡೋವಂಥವ್ರು ಇಬ್ರಿಗೂ ಕೂಡ ಒಂದು ಬಾಲ್ ಡಾಟ್ ಬಾಲ್ ಆಯಿತು ಅಂದರೆ RCB ಅವ್ರಿಗೆ, ಅಂದರೆ ಸೆಕೆಂಡ್ ಇನ್ನಿಂಗ್ಸ್ 218 ರನ್ ಏನು ಆಗೋದ್ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಅವರು CSK ಅವ್ರು ಸ್ಟಾರ್ಟ್ ಆದ್ರಲ್ಲ, ಸೊ ಫಸ್ಟ್ ಬಾಲೇ ಋತುರಾಜ್ ಗಾಯಕ್ವಾಡ್ ತಂಡದ ನಾಯಕ Glenn Maxwell.
ಸ್ಟಾರ್ಟ್ ಆದ್ರಲ್ಲ, ಫಸ್ಟ್ ಬಾಲೇ ನೋಡ್ದ ಗುರು ನೀನು? Glenn Maxwell after 2009 first RCBಗೆ ಸ್ಪಿನ್ನರಿಂದ first wicket ಬಂದಿರೋದು ನೆಕ್ಸ್ಟ್ ನಿನ್ನೆನೆ.
ಅದಾದಮೇಲೆ ಇಷ್ಟೂ ದಿನಗಳಲ್ಲಿ RCB ಕಡೆ ಮ್ಯಾಕ್ಸ್ವೆಲ್ಲು ಪರ್ಫಾರ್ಮೆನ್ಸ್ ಇರಲಿಲ್ಲ.
ಇರಲಿಲ್ಲ.
ನಿನ್ನೆ ಬ್ಯಾಟಿಂಗಲ್ಲೂ ಒಂದು ಸ್ವಲ್ಪ ಮಟ್ಟಿಗೆ ಪರ್ಫಾರ್ಮೆನ್ಸ್ ಬಂತು. ಅದಾದಮೇಲೆ ಬೌಲಿಂಗಲ್ಲಿ first wicket captain.
first ball first wicket, ಅದು Ruturaj Gaikwad captain done
ಅವರೇನಾದರೂ ಗಾಯಕ್ವಾಡ್ ಇದ್ದಿದ್ದಿದ್ರೆ 50 Score ಹೋಗ್ತಿತ್ತೇನೋ ಅವ್ರದ್ದು, ಗೊತ್ತಿಲ್ಲ.
guarantee. ಅದು ಬೇರೆ.
ಅದೊಂದು ಹೋಯ್ತು.
ಅಲ್ಲಿ ನೆಕ್ಸ್ಟ್ ಅವನು ರಚಿನ್ ರವೀಂದ್ರ ಪಾಪ ಸಖತ್ತಾಗಿ ಆಡ್ದ ಗುರು. ಒಟ್ನಲ್ಲಿ ಮೆಚ್ಕೊಬೇಕು, ಯಾಕಂದರೆ ಅವನು ನಮ್ಮ ಇಂಡಿಯನ್ ಹುಡುಗ, ಅಷ್ಟು ಸಾರಿ ನ್ಯೂಜಿಲ್ಯಾಂಡಿಂದನೂ ಆದ್ರೂ ಬಂದು ಈ ಥರ ಎಲ್ಲ ಸಖತ್ತಾಗಿ ಆಡಿದ್ನಲ್ಲ.
ಹೌದು, ರಚಿನ್ ರವೀಂದ್ರ. ಮತ್ತು ಈ ಒಂದು ಇಶ್ಯೂ ಆಗಿದ್ದೆ ನಿನ್ನೆ ಏನು ಅಂತ, ರವೀಂದ್ರ ಅವ್ರ ಕಡೆ ಸಖತ್ತಾಗಿ ಆಡಿದ್ರು.
ಮೋಸ್ಟ್ ಸಿಕ್ಕಾಪಟ್ಟೆ.
ಅದಾದಮೇಲೆ ಈ ನಮ್ಮ ಟೀಮಲ್ಲಿ ನಮ್ಮ ಒಂದು ಟೀಮ್ ಅವರು ಫಸ್ಟ್ ಇನ್ನಿಂಗ್ಸ್ ಆಡಬೇಕಾದ್ರೆ ರಜತ್ ಪಾಟೀದಾರ್.
ರಜತ್ ಪಾಟೀದಾರ್. ಹೌದು,
ಸೊ ಅವರು ವಿರಾಟ್ ಕೊಹ್ಲಿದು ಒಂದು ಕ್ಯಾಚು, ಅವ್ನು ಯಾರು, I mean ಅವ್ರು ಯಾರು ಹಿಡ್ದಿದ್ದು, ಡ್ಯಾರನ್ ಮಿಚೆಲು, ಸೇಮ್ ಎರಡು ಕ್ಯಾಚ್ಗಳು ಸೇಮ್ ಬೌಂಡ್ರಿ ಲೈನಲ್ಲಿ ಕ್ಯಾಚ್ ಹಿಡಿದು ಮತ್ತೆ ವಾಪಸ್ ಹೋಗಿ ಮತ್ತೆ ಬಂದು ಹಿಡಿದಿದ್ದು, ಅದೊಂದು ಮಿರಾಕಲ್.
ಮಿಚೆಲ್, ಡ್ಯಾರನ್ ಮಿಚೆಲ್ ಹಂಗೆ ಸೇಮು ಬಾ ಬಾ ಬಾ. ಅದು ಫಸ್ಟ್ ಕ್ಯಾಚು ಎಸ್ದು ಮತ್ತೆ
ಅವರು ಕ್ಯಾಚ್ಗಳಂತೂ ಸೂಪರಾಗಿ ಹಿಡಿದ್ರು. ಓಕೆ, ಇನ್ ಕೇಸ್ ಯಾರೇ ಆಡಲಿ, ಆಟ ಚೆನ್ನಾಗಿ ಆಡ್ತಾರೆ ಅಂದರೆ appreciate ಮಾಡಬೇಕು.
appreciate. It's a game, it's a game.
ಬಟ್ ನಮ್ಮ ಟೀಮ್ ಮಾತ್ರ ನಮ್ಗೆ ಗೆಲ್ಲಬೇಕು ಅಲ್ವಾ. ಇದಾದಮೇಲೆ ಫಾಫ್ ಡು ಪ್ಲೆಸಿಸ್ ಮತ್ತು ರಜತ್ ಪಾಟೀದಾರ್ ಆಡಬೇಕಾದ್ರೆ
But ಗಜ್ಜಿ ಅದು ರನ್ಔಟ್ದಾ?
ರನ್ ಔಟ್ದು ಅದೊಂದು ಇಶ್ಯೂ ಆಯಿತು.
ಸೊ ಆ್ಯಕ್ಚುಲಿ
ಅಂದರೆ ಸುಮಾರು 3ರಿಂದ 4 ನಿಮಿಷ ರಿವ್ಯೂ ತೊಗೊಂಡಿದ್ದಾರೆ. ರಿವ್ಯೂ ನೋಡ್ತಾನೆ ಇದ್ದಾರೆ ಥರ್ಡ್ ಅಂಪೈರು.
ನೋಡಬೇಕಾದ್ರೆ ಆಲ್ರೆಡಿ ಬ್ಯಾಟು ಒಳಗಡೆ ಇದೆ, ಆಮೇಲೆ ಸ್ಟಂಪ್ಸ್ ಲೈಟಿಂಗ್ ಬಂದಿದೆ, ಬಟ್ ಆದ್ರೂ ಔಟ್ ಕೊಟ್ಟಿದ್ದಾರೆ.
ಬಟ್ ಇಲ್ಲಿ ಕೈ ಟಚ್ ಆಯ್ತಾ ಇಲ್ವಾ ಅದು ಕೂಡ ಕ್ಲಾರಿಟಿ ಇರಲಿಲ್ಲ.
ಇಲ್ಲ ಟಚ್ ಆಯಿತು ಅಂತ ಬಂತು, ಹಾಗೆ ಇದರಲ್ಲಿ ಅಲ್ಟ್ರಾ ಎಡ್ಜಲ್ಲಿ ಬಂತು, ಬಟ್ ಆದ್ರೂ ಒಳಗಡೆ ಇತ್ತು, ಸ್ಕ್ರೀಸ್ ಒಳಗಡೆನೇ ಇತ್ತು.
ಹಾಂ, ಅಲ್ಟ್ರಾ ಎಡ್ಜಲ್ಲಿ
ಬಟ್ ಅದೊಂದು it's okay, no problem.
ಗೊತ್ತಿಲ್ಲ, ಅದೇನೋ ನೀವು ಈಗ ಅದು ಫಿಕ್ಸಿಂಗಾ ಏನು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ನೋಡಿ, ನಿಮ್ಗೆ ಗೊತ್ತಿದ್ರೆ.
Third umpire decision is final decision.
ನಮಗೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ. ಅದಾದಮೇಲೆ ನೆಕ್ಸ್ಟು ಟೀಮಲ್ಲಿ ಈಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಡಬೇಕಾದ್ರೆ ಇವರು ಶಿವಮ್ ದುಬೆ ಬಂದರು.
ಅಯ್ಯೋ,
ಶಿವಮ್ ದುಬೆ ಅವ್ರದ್ದು ಒಂದು ಸಿರಾಜ್ ಅವರು ಕ್ಯಾಚ್ ಮಿಸ್ ಮಾಡಿದ್ರು. ಸೊ ಸಿರಾಜ್ ಅವರು ಕ್ಯಾಚ್ ಮಿಸ್ ಮಾಡಿದ ತಕ್ಷಣ
ರಚಿನ್ ರವೀಂದ್ರ ರನ್ಔಟ್ ಆಯ್ತು.
ಅಲ್ಲ RCB ಕಡೆಯವ್ರಿಗೆಲ್ಲ ಕೋಪ ಬಂದಿತ್ತು, ಬೇಜಾರಾಗಿತ್ತು.
ಕೋಪ ಅಲ್ಲ ಗುರು, ಹತ್ಕೊಂತ ಇದ್ರು.
ಯಾಕೆ ಅಂತಂದರೆ ಶಿವಮ್ ದುಬೆ ಆಲ್ರೆಡಿ ಚೆನ್ನಾಗಿ ಆಡ್ತಾ ಇಲ್ಲ,
ನಾನು ಕೂಡ ಯಾರ ಮೇಲೆ ಆಡ್ತಿದ್ರು RCB ಮೇಲೆ ಮಾತ್ರ ಚೆನ್ನಾಗಿ ಆಡ್ತಾನೆ,
ಆಮೇಲೆ ಆಡ್ತಾರೆ. ಸೊ ಆದ್ರಿಂದ ಈ ಒಂದು ಕ್ಯಾಚ್ ಮಿಸ್ ಆಗಿದ್ದು ಒಂದು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು.
ಕಾಸ್ಟ್ಲಿ ಅಂತಾನೆ ಅನ್ಕೊಂಡಿತ್ತು.
ಬಟ್ ಇದೇನೋ ಹೇಳ್ತಾರಲ್ಲ, ಈ ಕಬ್ಬಣ ಕೊಟ್ಟು ಚಿನ್ನ ತಗೊಂಡು ಮತ್ತೆ ಕಬ್ಬಣನೂ ವಾಪಸ್ ಕಿತ್ಕೊಂತಾರಂತೆ ಎಕ್ಸ್ಚೇಂಜ್ ಆಫರಲ್ಲಿ.
ಓ ಹಂಗೆ. ಓ ರಚಿನ್ ರವೀಂದ್ರ ವಿಕೆಟ್ ಕೇಳ್ತಾ ಇದೀಯಾ?
ಸೊ ಹಂಗೆ ರಚಿನ್ ರವೀಂದ್ರ ಯಾಕಂದರೆ ಸೆಟ್ಲ್ ಬ್ಯಾಟ್ಸ್ಮನ್ ಆಗಿದ್ರು. ರನ್ಔಟ್ ಕ್ಯಾಚ್ ಬಿಟ್ಟು ರನ್ಔಟಿಂದ ರಚಿನ್ ರವೀಂದ್ರನ ತಗೊಂಡು ಮತ್ತೆ ಶಿವಮ್ ದುಬೆನೂ ಕ್ಯಾಚಲ್ಲಿ ತಗೊಂಡ್ರು.
ಹ್ಞೂ ಹ್ಞೂ ಕ್ಯಾಚ್
ಸೊ ಇದು ಮತ್ತು
ಲಾಸ್ಟಲ್ಲಿ ನಿನಗೆ ಯಾವಾಗ ನಮ್ಮ ಕಡೆಯಿಂದ ಇದು ಹೋಯ್ತು ಅಂತ ಅನ್ನಿಸ್ತು? ಲೈಕ್ ನಮ್ಮ ಕೈಯಿಂದ
ಯಾವಾಗ ಅಂತಂದರೆ ನೋಬಾಲ್ ಒಂದು ಬಂತು. ನೋಬಾಲಲ್ಲಿ ಟೋಟಲಾಗಿ ಎಲ್ಲ ಸೇರಿ 11 ರನ್ ಬಂತು ಒಂದೇ ಒಂದು ಬಾಲ್ಗೆ
ಫರ್ಗ್ಯೂಸನ್ನಿಂದ.
ಆ ಫರ್ಗ್ಯೂಸನ್ನಿಂದ. ಅವ್ರೇನೋ ಲೆಂತ್ ಇರೋದ್ರಿಂದ ಏನೋ ಬಾಲ್ ಆಲ್ರೆಡಿ ಹೈಟಲ್ಲಿ ಹೊರಟೋಯ್ತು ಅಂತ ಹೇಳ್ಬಿಟ್ಟು ಆಮೇಲೆ ಅದೇನೋ ಸ್ಲಿಪ್ ಆಯಿತು ಅಂತೇಳಿ ವಾದ ಬೇರೆ ಮಾಡಿದ್ರು.
ಆಲ್ರೆಡಿ ಅಲ್ಲ, ಆಲ್ರೆಡಿ ಹಿಂಗೆ ಹೊಡಿತಾವ್ರೆ, ಆಲ್ರೆಡಿ ಅದನ್ನು ಸಿಕ್ಸ್ ಹೊಡ್ದ ಅವನು. ಅಯ್ಯಪ್ಪ,
ಅದು ಒಂದು ಆವಾಗ ಒಂಥರ ಏನು ಈ ಥರ ನೋಬಾಲ್ಗಳು ಹಾಕೊಟ್ಬಿಟ್ರೆ ಹೋಗುತ್ತೆ ನಾನು match ಅಂತ ಅಂದ್ಕೊಂಡಿದ್ರು. ಬಟ್ ಆದರೂ ಮತ್ತೆ ಕಮ್ಬ್ಯಾಕ್ ಮಾಡಿದ್ದು.
what a come back, what a come back
ಅದಾದಮೇಲೆ ಸೆವೆಂತ್ ಒಂದು Wicket Dhoni ಅವರು ಬಂದಿದ್ದು.
wicket.
ಮತ್ತು ಧೋನಿ ಜಡೇಜಾ ಅವರ ಪಾರ್ಟ್ನರ್ಶಿಪ್ ಕೂಡ ಜಾಸ್ತಿ ಆಯಿತು.
ಅವ್ರದ್ದು ಯಾವಾಗಿದ್ರು ಆಗುತ್ತೆ
ಆ ಪಾರ್ಟ್ನರ್ಶಿಪ್ ಜಾಸ್ತಿ ಆದಾಗ ಹಾರ್ಟ್ ಬೀಟ್ ಎಲ್ಲರಿಗೂ ಕೂಡ ಜಾಸ್ತಿ ಆಯಿತು.
ಅಪ್ಪ.
ಆಮೇಲೆ
ಲಾಸ್ಟಲ್ಲಿ 9 8 12 ಬಾಲಿಗೆ 27 ರನ್ ಬೇಕಿತ್ತು ಗುರು.
ಹೌದು,
ಆ ಮೂಮೆಂಟ್ ಮಾತ್ರ ನಿಜವಾಗ್ಲೂ ಎಲ್ಲರಿಗೂ ಬಾಯಿಗೆ ಬಂದಿರ್ತದೆ,
ಫುಲ್ ಈ ನಮ್ಮ RCBದು ಟ್ರೇಡ್ ಮಾರ್ಕ್ ಅದು, match ಗೆಲ್ಲೋದು ಬಾಯಿಗೆ ಬರ್ಸಿ ಅಂತೆ.
ಬಾಯಿಗೆ ಬಂದೇ ಬರ್ಸಿ, ಬಾಯಿಗೆ ಬರ್ಸಿನಿ.
ಆಮೇಲೆ ಪ್ಲೇ ಆಫ್ಗೆ ಹೋಗೋದು ಬಾಯಿಗೆ ಬರ್ಸಿ, ಆ ಪ್ಲೇ ಆಫ್ಗೆ ಹೋಗೋದಕ್ಕೆ ಒಂದು ಟ್ವಿಸ್ಟು 18 ರನ್ನು, ಅದು ಬಾಯಿಗೆ ಬರ್ಸಿ.
ಅಯ್ಯಪ್ಪ,
ಸೊ ಇದಾದಮೇಲೆ ಲಾಸ್ಟ್ ಓವರು ಯಶ್ ದಯಾಲ್.
ನಿಜ ಲಾಸ್ಟ್ ಬಾಲ್, ಲಾಸ್ಟ್ ಓವರಲ್ಲಿ ಫಸ್ಟ್ ಬಾಲ್
ಯಶ್ ದಯಾಲ್ಗೆ ಕೊಟ್ಟಿದ್ದು ಫಸ್ಟ್ ಬಾಲ್ ಯಾವಾಗ ಸಿಕ್ಸ್ ಹೋಯ್ತಲ್ಲ ಎಲ್ಲರೂ ಡಿಸಪಾಯಿಂಟ್ ಆಗಿಬಿಟ್ರು.
ಮರ್ತೋದ್ವಿ
ಇನ್ನೆರಡು ಸಿಕ್ಸು ಅಥವಾ 3 ಸಿಕ್ಸು ಧೋನಿ ಬಾರಿಸ್ಬಿಡ್ತಾರೆ ಅಂದ್ಕೊಂಡ್ಬಿಟ್ರು ಎಲ್ಲರೂ.
ಪಕ್ಕ. ಏನಿಲ್ಲ, ನೀನು ಎಷ್ಟು ಬೇಕಿತ್ತು? 8 ರನ್ ಬೇಕಿತ್ತು,
ಹಾಂ, ಇನ್ನು 11 ರನ್ ನಾವು ಬೇಕಿತ್ತು.
8 ರನ್.
ಸೊ ಧೋನಿ ಬಾರಿಸ್ಬಿಡ್ತಾರೆ ಅಂದ್ಕೊಂಡ್ರು. ಆದರೆ ಸೆಕೆಂಡ್ ಬಾಲೇನೆ ಸ್ವಲ್ಪ ಮ್ಯಾಜಿಕ್ ಮಾಡಿ ಕ್ಯಾಚ್ ಹಿಡ್ದಿದ್ದು. ಅದು ಕೂಡ ಆಲ್ಮೋಸ್ಟ್ ಬೌಂಡ್ರಿ ಲೈನ್ ಹೋಯ್ತು, ಇನ್ನೊಂದೆರಡು ಫೀಟ್ ಡಿಸ್ಟೆನ್ಸ್ ಇತ್ತು. ಸೊ ಆ ಕ್ಯಾಚ್ ಹಿಡಿತಾ ಇದ್ದಂಗೆ ಫುಲ್ ಕಾನ್ಫಿಡೆನ್ಸು. ಧೋನಿ ಅವರು ಒಂದು ರಿಯಾಕ್ಷನ್ ಕೊಟ್ಟರು ಹಿಂಗೆ.
ಹಾಂ, ಬ್ಯಾಟ್ಗೆ ಹೊಡೆದ್ರು, ಪಂಪ್ ಮಾಡಿದ್ರು.
ಹಾಂ, ಬ್ಯಾಟ್ ಚೇಂಜ್ ಮಾಡಿದ್ರು ಅವರು ಆ್ಯಕ್ಚುಲಿ ಆಡೋಕ್ಕೆ ಮುಂಚೆ.
ಅದು ಯಾವಾಗ್ಲೂ ಅದು ಅವ್ರದ್ದು ಗೆಲ್ದಿದ್ರು ಆ ಬ್ಯಾಟ್ ಚೇಂಜ್ ಮಾಡೋದು ಅದೊಂದು ಟ್ರೇಡ್ ಮಾರ್ಕ್ ಅವ್ರದ್ದು, ನೋ ಪ್ರಾಬ್ಲಮ್.
ಸೊ ಬಟ್
ಗೆಲ್ದಿರೋ ಟೈಮಲ್ಲೇ ಬ್ಯಾಟ್ ಚೇಂಜ್ ಮಾಡೋದು.
ಈ ಬ್ಯಾಟ್ ಚೇಂಜ್ ಮಾಡಿದ ತಕ್ಷಣ ಒಂದು ಸಿಕ್ಸ್ ಹೋಯ್ತು, ಸೆಕೆಂಡ್ ಬಾಲೇನೆ ಔಟ್ ಆಯಿತು.
ಔಟ್ ಆಯಿತು.
ಸೊ ಈ ಔಟ್ ಆಗಿದ ತಕ್ಷಣ ಧೋನಿ ಅವ್ರಿಗೇನೆ ಕನ್ಫರ್ಮ್ ಆಯಿತು ಅನಿಸುತ್ತೆ, ಅವ್ರ ರಿಯಾಕ್ಷನ್ ಹಂಗಿತ್ತು.
ಎಕ್ಸಾಕ್ಟ್ಲಿ, ಹೋಗುತ್ತೆ match ನಮ್ದಲ್ಲ.
ಮ್ಯಾಕ್ಸಿಮಮ್ ಈ match RCB ಅವ್ರಿಗೆ ಅಂತ ಅವ್ರಿಗೆ ಕನ್ಫರ್ಮ್ ಆಯಿತು ಅನಿಸುತ್ತೆ. ಅದಾದಮೇಲೆ ಲಾಸ್ಟಿಗೆ ಬಂದಿದ್ದು 8ನೇ ಪ್ಲೇಯರು ಶಾರ್ದೂಲ್ ಠಾಕೂರ್.
ಶಾರ್ದುಲ್ ಠಾಕೂರ್
ಶಾರ್ದೂಲ್ ಠಾಕೂರ್ ಮತ್ತು first ball dot, second ball ಸಿಂಗಲ್ಲು.
ಫಸ್ಟ್ ಬಾಲೇ dot, second ball single ಕೊಟ್ಟ.
ಅದಾದಮೇಲೆ ಜಡೇಜಾಗೆ ಸ್ಟ್ರೈಕ್ ಬಂತು.
ಮೋಸ್ಟ್ ಆಫ್ ಆಲ್ ಜಡೇಜಾ ಹೊಡಿತಾನೆ ಅನ್ನೋ
ಜಡೇಜಾಗೆ ಸ್ಟ್ರೈಕ್ ಬಂದಿದ ತಕ್ಷಣ ಗ್ಯಾರಂಟಿ ಸಿಕ್ಸ್ ಹೊಡ್ಸ್ಕೊಬಿಡ್ತಾರಪ್ಪ ಇವರು ಯಶ್ ದಯಾಲ್ ಅಂದ್ಕೊಂಡ್ವಿ. ಬಟ್ ಯಶ್ ದಯಾಲು
ಎಂಥ ಸ್ಲೋ ಡೆಲಿವರಿ ಗುರು,
ಸ್ಲೋ ಡೆಲಿವರಿ ಆ ಟೈಮ್ಗೆ ಆ ಒಂದು ಕಾಮಾಗಿ ಹೆಂಗೆ ಈಗ ನಾವು ಧೋನಿನ ಕ್ಯಾಪ್ಟನ್ cool ಅಂತ ಹೇಳ್ತೀವೋ ಅದೇ ಒಂದು ಇನ್ಸ್ಪಿರೇಷನ್ ಮೇಲೇ ಯಶ್ Dayal ಅವರು ಕೂಲಾಗಿ ಬೋಲ್ ಮಾಡಿದ್ದು.
ಪರ್ಫೆಕ್ಟ್ ಮೊಮೆಂಟಮ್, cool cool.
ಸೊ ಅಲ್ಲಿರ್ತಕ್ಕಂಥ ಎಲ್ಲ ಫ್ಯಾನ್ಸು ಲಾಸ್ಟ್ ಬಾಲ್ ಡಾಟ್ ಬಾಲ್ ಆಗಿದ ತಕ್ಷಣವೇ ಸೆಕೆಂಡ್ ಬಾಲ್ ಡಾಟ್ಗೆನೇ ಆಗೋಗಿದ್ರು.
ಸೆಕೆಂಡ್ ಬಾಲ್ ಡಾಟ್ಗೆನೇ ಪಂಪ್ ಅಪ್ ಆಗೋಗಿದ್ವಿ ನಾವು. ಅಮ್ಮ ನಮ್ಮದೇ.
ಇನ್ನು ಒಂದೇ ಒಂದು ಬಾಲು
ಬಟ್ ಅದು ನೋ ಬಾಲ್ ಆಗ್ತಾನೆ, ಅದು ಇದು ನಮ್ಮ RCB ಅವ್ರಿಗೆ ಗೊತ್ತಲ್ಲ ಗುರು.
<laughs> ಅಲ್ಲಿಗೂ ಒಂದು ನೋ ಬಾಲ್ ಬಂತು. ಆ ಸೆಕೆಂಡ್ ನೋ ಬಾಲ್ಗೂ ಅದು ಫರ್ಗ್ಯೂಸನ್ದೇನೆ.
ಅಯ್ಯೋ
ಅದಾಯಿತು ಹೋಯ್ತು. Okay, last ball, last second balls ಇದ್ದಾಗ ಹಾಕ್ದಾಗ್ಲೇ ಕನ್ಫರ್ಮ್ ಆಗೋಯ್ತು match ನಮ್ಮದೇ ಅಂತ. ಸೊ ಈಗ ಒಟ್ಟಾರೆಯಾಗಿ RCB play ಆಫ್ಸ್ಗೆ ಹೋಗಿದೆ.
ಹೋಗಿದ್ದೆ ಗುರು.
ಸೊ ಅಲ್ಲಿ ಸ್ಟೇಡಿಯಂ ಹತ್ರ
ನಿನ್ನೆ ರಾತ್ರಿ ನಿದ್ದೆ ಮಾಡ್ದ? ನಿನ್ನೆ ರಾತ್ರಿ ನಿದ್ದೆ ಮಾಡ್ದೆ ನೀನು?
ಅಲ್ಲ, ನಾನು ಚೆನ್ನಾಗಿ ನಿದ್ದೆ ಮಾಡಿದೆ ಬಿಡು 2 ಗಂಟೆ ಮೇಲೆ.
2 ಗಂಟೆವರೆಗೂ ನಿದ್ದೆ ಬರಲಿಲ್ಲ ಖುಷಿಗೆ. ಗೆಲ್ತು.
18 ರನ್ನಿಂದ ಏನು ಅವರು ಮಾರ್ಜಿನ್ ಕೊಟ್ಟಿದ್ರಲ್ಲ, ಸೊ ಅದೇ ಮಾರ್ಜಿನಲ್ಲಿ ಗೆದ್ದಿದ್ದಕ್ಕೆ ತುಂಬಾ ಖುಷಿ ಅಂತ ಸಿಕ್ಕಾಪಟ್ಟೆ ಅಲ್ಲಿ ನಿನ್ನೆ ಫುಲ್ ಬ್ಲಾಸ್ಟ್ ಪಟಾಕಿಗಳು ಅವು ಇವು. ಸೊ ಅಂದರೆ RCB ಗೆಲ್ಲಬೇಕು ಅನ್ನೋದೊಂದು ಮನಸ್ಸಲ್ಲಿ, ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಸೊ ಈ ಸಲ ಕಪ್ ನಮ್ಮದೇ ಅಂತ ಇವಾಗ ಇನ್ನೂ ಸ್ವಲ್ಪ ಧೈರ್ಯವಾಗಿ ಹೇಳ್ಬೋದು.
ಯಾಕಂದರೆ most of all the dangerous teams like MI and CSK are gone. ಅವ್ರು ಹೋಗ್ಬಿಟ್ರು. ಈಗ ನಮಗೇನಿದ್ರು SRH, KKR,
ಈಗ ಇರೋದು 4, SRH, KKR, Rajasthan Royals ಮತ್ತು RCB.
RR, RCB.
ಅದರಲ್ಲಿ KKR already play off ಅಂತ ಅದರಲ್ಲಿ ಇದರಲ್ಲಿ ತೋರಿಸಿದ್ದಾರೆ, ಅವರು ಆಲ್ರೆಡಿ ಅಫಿಷಿಯಲಾಗಿ ತೋರಿಸ್ಬಿಟ್ಟಿದ್ದಾರೆ.
ಇವತ್ತು ಫೈನಲ್. ಹ್ಞೂ ಹ್ಞೂ
ಇವತ್ತು RR ಮತ್ತು KKR match, SRH ಮತ್ತು ಪಂಜಾಬ್ match.
SRH. ಹ್ಞೂ
ಸೊ ಪಂಜಾಬ್ ಅವರು ಸೋತ್ರು ಗೆದ್ದರು ಮ್ಯಾಟ್ರಿಲ್ಲ, SRH ಏನಾಗುತ್ತೆ ನೋಡ್ಕೊಂಡು. ಈಗ ನನಗೇನು ಗೊತ್ತಾ, ಫೈನಲ್ಗೆ ಯಾವ match ಮೇಲೆ ಬೀಳ್ಬೇಕು RCB?
ನಮ್ಮದೇನಿಲ್ಲ ಗುರು, ನಮಗೆ ಎಲಿಮಿನೇಟರ್ ಬಂದು KKR ಮೇಲೆ ಬೀಳಬೇಕು, ಫೈನಲ್ ಬಂದು SRH ಮೇಲೇ ಬೀಳಬೇಕು. ಅವ್ರಿಗೆ ಎತ್ತಾಕ್ಸ್ಕೊಂಡು ಹೊಡಿಬೇಕು ಗುರು.
ನಂದು ಅದೇ SRH ಮೇಲೆ ಬೀಳ್ಬೇಕು. ಯಾಕಂದರೆ ಸತತವಾಗಿ 6-8ಕ್ಕೆ ಬರೀ ಒಂದೇ ಗೆದ್ದು ಸೋತ್ಕೊಂಡ್ ಬಂದಿದ್ರಲ್ಲ 7 ಮ್ಯಾಚ್ಗಳು. ಸೊ ಆ ಸೋತ್ಕೊಂಡ್ ಬಂದಮೇಲೆ ಫಸ್ಟ್ ಗೆದ್ದಿದ್ದೇನೆ
ಅಂತಿದ್ರು ಅವರು.
SRH ಮೇಲೆ.
ಹ್ಞೂ ಹೌದು,
ಈ 6 match ಕಂಟಿನ್ಯೂಸ್ ಆಗಿ ಗೆದ್ರಲ್ಲ, ಅದರಲ್ಲಿ ಮೊದಲನೇ match SRH ಮೇಲೆ.
SRH
so ಆ SRH ಅಷ್ಟೊತ್ತಿಗೆ ಆಗ್ಲೇ RCBದು ಒಂದು 2-3 ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿದ್ರು. ಸೊ ಆದ್ದರಿಂದ ನನಗೆ ಫೈನಲ್ಗೆ SRH ಬರಬೇಕು, ಅದರಲ್ಲಿ RCB ಆ ರೆಕಾರ್ಡ್ಗಳನ್ನ ಮತ್ತೆ ಸೃಷ್ಟಿ ಮಾಡಿಬಿಟ್ಟು ಮತ್ತೆ ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು, ಇದೊಂದು ಆಸೆ.
263
ಸೊ ಈ ಸಲ ಕಪ್ ನಮ್ಮದೇ ಅಲ್ಲ ನಮ್ಮದು ಅಂತ ನಮ್ಮ RCB women team ಹೇಳಿತ್ತು. ಸೊ ಇವಾಗ ಅದನ್ನೇ ನಾವು ರಿಪೀಟ್ ಮಾಡಬೇಕು. ಗ್ಯಾರಂಟಿ ಈ ಸಲ ಕಪ್ ನಮ್ಮದು ಅಲ್ಲ ನಮ್ಮದು.
ನಮ್ಮದೇ. ಹ್ಞೂ ನಮ್ಮದು.
ಓಕೆ, ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಅಂದರೆ ನಾವು ವಿಡಿಯೋ ಮಾಡಿದ್ದು ಜಸ್ಟ್ ನಮ್ಮಿಬ್ಬರ ಅನಿಸಿಕೆಗಳನ್ನು ಹೇಳಿದ್ದೀವಿ. ಸೊ match ನೋಡಿ ನಿಮಗೇನು ಅನ್ನಿಸ್ತು, ಮತ್ತು ಆ ಒಂದು ಅದೊಂದು ನನಗೆ ಫಾಫ್ ಡು ಪ್ಲೆಸಿಸ್ ಔಟ್ ಆಗಿದ್ದೊಂದು ಸ್ವಲ್ಪ ಡೌಟು, ಅದೇನಾದರೂ ಫಿಕ್ಸಿಂಗ್ ಅನಿಸುತ್ತಾ ಏನೋ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮೇ ಬಿ Paytm fail ಆಗಿ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾತಾಡೋದು ಬೇಡ. ನೀವು ಏನಾದರೂ ನಿಮಗೂ ಹಂಗೆ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು RCB ಫೈನಲಲ್ಲಿ ಯಾವ ಟೀಮ್ ಮೇಲೆ ಆಡಬೇಕು ಅನ್ನೋದು ನಿಮ್ಗೆ ಅನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟೊತ್ತು ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB. Thank you.
Subscribe.